ಬರ್ತಿಲ್ಲ. ಬಾಲ್ ಎಲ್ಲೈತಿ? ತಗೊಂಬ ಹೋಗದ್ನ.
Hello everyone, welcome back to my channel. ಇವತ್ತೊಂದು ಹೊಸ ಲಾಗ್ ಜೊತೆ ಬರ್ತಾ ಇದ್ದೀನಿ. ಇದು ನಿಮ್ಗೆ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡೀನಿ. ಇವತ್ತಿನ ಲಾಗ್ ಬಂದು ವೈಕುಂಠ ಏಕಾದಶಿ ಮೊನ್ನೆ ನಿನ್ನೆ ತಾನೇ ಮುಗೀತು, ಅದೆಲ್ಲರಿಗೂ ಗೊತ್ತಿರುತ್ತೆ. ಸೊ ಅವತ್ತಿನ ಸ್ಪೆಷಲ್ ನಾವು ಆ ದಿನನ ಭಾಳ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ವಿ. ಮೀನ್ಸ್ ದೇವಸ್ಥಾನಕ್ಕೆ ಹೋಗಿದ್ವಿ, ಅದು ಇಸ್ಕಾನ್ ಟೆಂಪಲ್ಗೆ. ಅಲ್ಲಿ ಒಂದಿಷ್ಟು ಕ್ಲಿಪ್ಸ್ನ ನಿಮ್ಗೆ ಜಾಸ್ತಿ ವಾಯ್ಸ್ ಓವರ್ ಕೊಡೋಕೆ ಹೋಗಂಗಿಲ್ಲ, ಚೆನ್ನಾಗದವು, ನೋಡಿ ಇಷ್ಟಪಡ್ತೀರಾ. ಮನೇಲಿ ಎಲ್ಲ ಪೂಜೆ ಮುಗಿಸ್ಕೊಂಡು ನಾವು ಹೋಗಿದ್ವಿ ಇಸ್ಕಾನ್ ಟೆಂಪಲ್. ಎಲ್ಲರಿಗೂ ಗೊತ್ತೈತಿ, Hubballi ಒಳಗಿರೋದು, Hubballi ಧಾರವಾಡ ರಾಯಪುರ ಹತ್ರ ಬರುತ್ತೆ. ಸೊ ಅಲ್ಲಿ ಹೋಗಿ ಎಷ್ಟು ಮಸ್ತ್ ಮಾಡಿದ್ರು ಅಂದ್ರೆ ಡೆಕೋರೇಷನು ಅಷ್ಟು ಚೆನ್ನಾಗಿತ್ತು. ಒಂಥರ ಭಾರಿ ವೈಬ್ ಇತ್ತು. ಆ್ಯಂಡ್ ಇಸ್ಕಾನ್ ಟೆಂಪಲ್ ಒಳಗೆ ವೆಂಕಟೇಶ್ವರನ ಕುಂದ್ರಿಸ್ದಂಗೆ ಕುಂದಿರ್ಸಿದ್ರು. ಆ್ಯಂಡ್ ಅದಾದಮೇಲೆ ಇನ್ನೊಂದು ಏನು ಈಗ ಕಟ್ಟಿಸಾಕತ್ತಾರಲ್ಲ ಅಲ್ಲಿ.
Hare Rama Hare Krishna Hare Krishna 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 Hare Hare, Hare Rama Hare Rama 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 Hare Hare, Hare Krishna Hare Krishna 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 Hare Hare, Hare Rama Hare Rama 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 Hare Hare, Hare Krishna Hare Krishna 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 Hare Hare, Hare Rama Hare Rama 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 Hare Hare, Hare Krishna Hare Krishna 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 Hare Hare, Hare Rama Hare Rama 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 Hare Hare, Hare Krishna Hare Krishna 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 Hare Hare, Hare Rama Hare Rama Hare Rama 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 Hare Hare, Hare Krishna Hare Krishna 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 Hare Hare, Hare Rama Hare Rama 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 Hare.
ದಿವೀವ ಚಕ್ಷುರಾ ತತಂ ತದ್ವಿಪ್ರಾಸೇ ವಿಷ್ಣು.
ಹೋಮ ಹವನಗಳನ್ನ ಇಟ್ಟು ಸುದರ್ಶನ ಹೋಮ ಮಾಡಿದ್ರು.
ಪ್ರಾರಂಭ ಮಾಡ್ತೇವೆ. ನಾನು ಸ್ವಾಹ ಅಂತ ಹೇಳಿದಾಗ ಎಲ್ಲರೂ ಕೂಡ ನಿಮ್ಮ ಮಧ್ಯದ ಬೆಟ್ಟು ಮತ್ತು ಹೆಬ್ಬೆರಳಿನಿಂದ ಒಂದು ಚಿಟಿಕೆ ಧಾನ್ಯವನ್ನ ನೀವು
ಅದ್ರಲ್ಲಿ ನಾವು ಪಾಲ್ಗೊಂಡು ಆ ಸಮಾರಂಭದೊಳಗೆ ನಾವು ಇದ್ವಿ ಅನ್ನೋದು ನಮ್ಗೆ ಒಂದು ಪುಣ್ಯ ಇದ್ದಂಗೆ. ಭಾಳ ಚಲೋ ಅನ್ನಿಸ್ತು. ಅವತ್ತಿನ ದಿನ ಅಂಕರು ಭಾಳ ಖುಷಿ ಕೊಡ್ತು ಮನಸ್ಸಿಗೆ. ವೈಕುಂಠ ಏಕಾದಶಿ ಹಿಂಗೂ ಆಚರಣೆ ಮಾಡ್ತಾರೆ ಅನ್ನೋದು ನಮಗಂಕರು ಗೊತ್ತಿರಲಿಲ್ಲ. ನಮಗೇನೋ ಗೊತ್ತಿದ್ರು ಅಮಾವಾಸ್ಯೆ ಹುಣ್ಣಿಮೆ ಇದೇ ಒಂದೇ. ಬಟ್ ವೈಕುಂಠ ಏಕಾದಶಿ ಈ ಥರ ಸೆಲೆಬ್ರೇಷನ್ ಎಲ್ಲ ನಡೀತೈತೆ ಅನ್ನೋದನ್ನು ನಾವು ಅಲ್ಲಿ ಹೋದಾಗ ಗೊತ್ತಾಗಿತ್ತು. ಆ್ಯಂಡ್ ವೆಂಕಟೇಶ್ವರನ್ ನೋಡೋದು ಒಂಥರ ಖುಷಿ ಆಗುತ್ತೆ ಮನಸ್ಸಿಗೆ, ಒಂಥರ ಹಿತ, ಒಂಥರ ಫುಲ್ ಖುಷಿ. ನಂಗೆ ವೆಂಕಟೇಶ್ವರನ ನೋಡ್ತಾ ಇರೋದ ಒಂಥರ ಮನಸ್ಸಿಗೆ ನೆಮ್ಮದಿ, ಸಂತೋಷ ಕೊಡುತ್ತೆ. ನನ್ಗೆ ವೆಂಕಟೇಶ್ವರ ಅಂದ್ರೆ ಭಾಳ ಇಷ್ಟ, ಅವ್ರನ್ನ ನೋಡಾಕ ಭಾಳ ಇಷ್ಟ. ದೇವರೊಳಗೆ
Hare Krishna Hare Krishna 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 Hare Hare, Hare Rama Hare Hare, Hare Krishna Hare Krishna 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 Hare Hare, Hare Rama Hare
ಆ ಏನದು ಏನಂತಾರೆ ಫುಲ್ ಒಡವೆ.
Hare Rama Hare Rama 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 Hare Hare, Hare Krishna Hare Krishna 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 Hare Hare, Hare Rama Hare Rama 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 Hare Hare.
ಜಗದ್ಹಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ. ಓಂ ತದ್ವಿಷ್ಣೋಃ ಪರಮಂ ಪದಂ ಸದಾ ಪಶ್ಯಂತಿ ಸೂರಯಃ ದಿವೀವ ಚಕ್ಷುರಾ ತಮೋ ಜಾತೃವಂಸಃ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭೋ ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರ ಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಶಾಂತಿ ಶಾಂತಿ.
Jaya Shri Hare Krishna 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 Hare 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 Ram Hare Ram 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 Hare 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 Krishna Hare Govinda Jaya Jaya Hare Krishna Hare Krishna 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 Hare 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 Ram Hare Ram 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 Hare Hare
Hare Krishna Hare Krishna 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 Hare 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 Ram Hare Ram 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 Hare Hare.
Shri Shri Srinivas Govind की जय, निताई गौर प्रेमानंदे, वैकुंठ एकादशी महामहोत्सव की जय। All devotees, all glories to assembled devotees, all glories to Shri Shri Guru and Gauranga, all glories to Shri
Govinda Jaya Jaya Gopala Jaya Jaya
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 Govinda Jaya Jaya
Govinda Jaya Jaya
Radha Ramana Hari Govinda Jaya Jaya.
Hare Krishna Hare Krishna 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 Hare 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 Ram Hare Ram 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 Hare Hare.
Hare Krishna Hare Krishna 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 Hare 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 Ram Hare Ram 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 Hare Hare. Krishna Hare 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 Ram Hare Ram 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 Hare Hare.
Hare Krishna Hare Krishna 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 Hare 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 Ram Hare Ram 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 Hare.
ಮತ್ತು ಒಂಥರ ನೋಡೋಕೆ ಖುಷಿ ಆಗುತ್ತೆ ಮತ್ತು ಫುಲ್ ಮನ್ಸಿಗೆ ಹಿತ ಕೊಡೋ ಅಂಥದ್ದು. ಅವ್ರದ್ದು ಒಂದು ವೇಷಭೂಷಣ ಮತ್ತು ಏನು ಅವ್ರದ್ದು ಒಂದು ಇದು ಇರುತ್ತಲ್ಲ, ಆ ಗತ್ತು, ದೇವ್ರನ್ನ ನೋಡಿದ ತಕ್ಷಣ ಎಲ್ಲ ದೇವರೊಳಗೂ ಕ್ಯೂಟ್ ಆ್ಯಂಡ್ ಚಂದ ಅನ್ಸೋದಂದ್ರೆ krishna ಮತ್ತು ವೆಂಕಟೇಶ್ವರ. ಅವ್ರನ್ನ ನೋಡ್ಕೊತ ಇರ್ಬೇಕು ಅನಿಸ್ತೈತಿ ಅಷ್ಟು ಚೆನ್ನಾಗಿ. ಇಲ್ಲಿ ಕೂಡ ಅಷ್ಟು ಚಂದ ಪ್ರತಿಷ್ಠಾಪನೆ ಕೂಡ ಮಾಡಿದ್ರು. ಆ್ಯಂಡ್ ಪುಷ್ಪಾಚ ಪುಷ್ಪಾರ್ಚನೆ ಕೂಡ ಮಾಡಿಸಿದ್ರು, ಅದು ಕೂಡ ಚೆನ್ನಾಗಿತ್ತು. ನಮ್ಮ ಗುಂಡಣ್ಣ ಬಿಟ್ಟ ಬರಂಗಿರಲಿಲ್ಲ. ನೆಕ್ಸ್ಟ್ ಬಂದು ಒಂದಿಷ್ಟು ನೃತ್ಯ ಪ್ರದರ್ಶನ ಕೂಡ ಇಟ್ಕೊಂಡಿದ್ರು, ಚೆನ್ನಾಗಿ ಮಾಡಿದರು ಮಕ್ಕಳೆಲ್ಲ. ಅದು ಕೂಡ ಚೆನ್ನಾಗಿತ್ತು. ನಮ್ಮ ಗುಂಡಣ್ಣ ನೋಡ್ಕೊತ ಫುಲ್ ಅವ್ರದ್ದು ಏನು ಡ್ಯಾನ್ಸ್ ಮಾಡ್ತಿರ್ತಾರಲ್ಲ ಅದಕ್ಕೆಲ್ಲ ಕುತ್ಕೊಂಡು ಸ್ಟೆಪ್ಸ್ ಎಲ್ಲ ಹಾಕಾಕತ್ತಿದ್ದ, ಕ್ಲ್ಯಾಪ್ಸ್ ಹೊಡ್ಯಾಕತ್ತಿದ್ದ. ಸೊ ಎಲ್ಲ ಮಸ್ತ್ ಅನ್ನಿಸ್ತು ಅವತ್ತಿನ ದಿನ. ಸೊ ನಿಮ್ಗೆ ಹೆಂಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಆ್ಯಂಡ್ ನೀವು ಕೂಡ ಬಂದಿದ್ರ ಇಸ್ಕಾನ್ ಟೆಂಪಲ್ಗೆ ಅನ್ನೋದನ್ನು ಕೂಡ ಕಮೆಂಟ್ ಮುಖಾಂತರ ತಿಳಿಸಿ. ಆ್ಯಂಡ್ ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಆ್ಯಂಡ್ ಮುಂದೆ ಯಾವುದೇ ವಿಡಿಯೋ ನಾನು ಹಾಕಿದರೂ ಕೂಡ ನಿಮಗೆ ಫಸ್ಟ್ ಬರುತ್ತೆ ಆ್ಯಂಡ್ ನೀವು ಫಸ್ಟ್ ನೋಡಬಹುದು ನನ್ನ ವಿಡಿಯೋನ. ನಿಮ್ಮ ಸಪೋರ್ಟ್ ನನಗೆ ಭಾಳ ಚ ಬೇಕಾಗೈತಿ, ಯಾಕಂದ್ರೆ ನನಗೆ ಬೇಗ ಬೇಗ ಸಬ್ಸ್ಕ್ರೈಬರ್ಸ್ ಆಗಬೇಕಾಗೈತಿ. ಸೊ ನಿಮ್ಮ ಸಪೋರ್ಟಿಂದ ಇನ್ನೂ ಕೂಡ ಇನ್ನೂ ಒಂದಿಷ್ಟು ವೀಡಿಯೋಸ್ನ ನನಗೆ ತಿಳಿದಷ್ಟು ಆ್ಯಂಡ್ ನಾ ಎಲ್ಲೆಲ್ಲಿ ಹೋಗ್ತೀನಿ ಅಲ್ಲಿ ಏನು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಇರುತ್ತೆ ಮತ್ತು ಏನು ನೋಡೋಕೆ ಮನ್ಸಿಗೆ ಹಿತ ಅನ್ನಿಸ್ತೈತಿ ಅವನ್ನ ವೀಡಿಯೋ ಹಾಕ್ತಿರ್ತೀನಿ. ಸೊ ಆ್ಯಂಡ್ ಮಕ್ಕಳು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ಡಾನ್ಸ್ ಮಾಡಿದರು ಆ್ಯಂಡ್ ದೊಡ್ಡವರು ಕೂಡ ಮಾಡಿದರು. ಒಂದು ಸ್ವಲ್ಪ ಏನದು <clears throat> song ಹಾಕೋಕ್ಕಾಗಲ್ಲ, ಯಾಕಂದ್ರೆ ಮತ್ತು ಕಾಪಿ ರೈಟಿಂಗ್ಸ್ ಆಗುತ್ತಂತ. ಸೊ ಅದಕ್ಕೋಸ್ಕರ ಆ್ಯಂಡ್ ಫಾಸ್ಟ್ ಫಾರ್ವರ್ಡ್ ಒಳಗೂ ಹಾಕೀನಿ, ಇದು ಒಂಥರ ಚೆನ್ನಾಗಿ ಬರತೈತಿ.